ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಲವು ಹಾದಿಗಳಲ್ಲಿ ಚಲನವಲನ. ಮಹಾತ್ಮ ಗಾಂಧೀಜಿಯವರ ಆಶ್ರಮದಲ್ಲಿ 1930ನೇ ದಶಕದ ಕೊನೆಯ ಹಾಗೂ 40ರ ದಶಕದ ಮೊದಲ ಅವಧಿಯಲ್ಲಿ ನಾನು ವಾರ್ಧಾ ಆಶ್ರಮದಲ್ಲಿ ಮಹಾತ್ಮ ಗಾಂಧೀಜಿಯವರ ಜೊತೆಯಲ್ಲಿ ಇರುವ ಅವಕಾಶವನ್ನು ಪಡೆದಿದ್ದೆ. ಮೃದು ಸ್ವಭಾವದವರು ಮತ್ತು ಪ್ರೇಮಾತ್ಮರೂ ಆದ ಅನೇಕರನ್ನು ಅಲ್ಲಿ ಭೇಟಿಯಾದೆ. ನಾನು ಅಲ್ಲಿದ್ದಾಗ ಮಹಾತ್ಮ ಗಾಂಧೀಜಿಯವರು ಕುಷ್ಠರೋಗಿಯೊಬ್ಬನ ಶುಶ್ರೂಷೆಯಲ್ಲಿ ತೊಡಗಿದ್ದುದನ್ನು ನೋಡಿದೆ. ಆ ರೋಗಿಯು ಹತಾಶನೂ ಸಿಡುಕಿನವನೂ ಆಗಿದ್ದ ಓರ್ವ ಪ್ರಕಾಂಡ ಸಂಸ್ಕೃತ ಪಂಡಿತ. ಮಹಾತ್ಮಾಜಿಯವರು ತಾವೇ ಖುದ್ದಾಗಿ ಪ್ರೀತಿಯಿಂದ ಅವರನ್ನು ನೋಡಿಕೊಳ್ಳುತ್ತಿದ್ದರು. ನಮಗೆಲ್ಲ ಅದೊಂದು ಮಾದರಿಯಾಗಿತ್ತು. ರೋಗಿಗಳಿಗೆ ಸೇವೆ ಮಾಡುತ್ತಿದ್ದ ಅವರ ರೀತಿಯು ನನ್ನಲ್ಲಿ ಅಚ್ಚಳಿಯದ ಮುದ್ರೆಯನ್ನೊತ್ತಿದೆ. ನನ್ನ ಗುರುಗಳು ಮಹಾತ್ಮಾಜಿಯವರನ್ನು ವಿಶೇಷತಃ ಅವರು ನಡೆಯುವಾಗ ಗಮನಿಸಬೇಕೆಂದು ನನಗೆ ಹೇಳಿದ್ದರು. ನನ್ನ ಗಮನಕ್ಕೆ ಬಂದುದೆಂದರೆ ಅವರ ನಡಿಗೆ ಇನ್ನಿತರ ಸಾಧುಗಳ ನಡಿಗೆಗಿಂತ ಸಾಕಷ್ಟು ಭಿನ್ನವಾಗಿತ್ತು. ನನ್ನ ದೇಹದಿಂದ ತಾನು ಬೇರೆಯೇನೋ ಎಂಬ ರೀತಿಯಲ್ಲಿ ಅವರು ನಡೆಯುತ್ತಿದ್ದರು. ಕುದುರೆ ಗಾಡಿಯನ್ನು ಎಳೆಯುವ ರೀತಿಯಲ್ಲಿ ಅವರು ತಮ್ಮ ದೇಹವನ್ನು ಎಳೆಯುವಂತೆ ತೋರುತ್ತಿತ್ತು. ನಿರಂತರವಾಗಿ ಬೇರೆಯವರ ಸಲುವಾಗಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದ ವ್ಯಕ್ತಿಯವರು. ಯಾವುದೇ ಧರ್ಮ, ಜಾತಿ, ಮತ, ಲಿಂಗ ಹಾಗೂ ವರ್ಣಗಳ ಬಗ್ಗೆ ದ್ವೇಷ ಅವರಲ್ಲಿರಲಿಲ್ಲ. ಕ್ರೈಸ್ತ, ಕೃಷ್ಣ ಮತ್ತು ಬುದ್ಧ ಈ ಮೂವರನ್ನು ಗಾಂಧಿಯವರು ಆದರ್ಶ ಗುರುವೆಂದು ಪರಿಗಣಿಸಿದ್ದರು. ಅಹಿಂಸಾ ಪ್ರಜ್ಞೆಯ ಕ್ಷೇತ್ರದ ಮಾರ್ಗದರ್ಶಿಯಾಗಿ ಗಾಂಧಿ ಮನುಷ್ಯನ ಪ್ರೀತಿಯ ಸಾಮರ್ಥ್ಯವನ್ನು ವಿಸ್ತರಿಸುವಲ್ಲಿ ಸದಾ ಪ್ರಯೋಗಶೀಲರಾಗಿದ್ದರು. ಅಂಥ ವ್ಯಕ್ತಿಯು ಜೀವನದ ಎಲ್ಲ ಬಿರುಗಾಳಿ ಮತ್ತು ಪರೀಕ್ಷೆಗಳಲ್ಲಿ ಸಂತೋಷವನ್ನು ಕಾಣುತ್ತಾನೆ. ಗಾಂಧಿ ತಮ್ಮನ್ನು ಎಂದೂ ರಕ್ಷಿಸಿಕೊಳ್ಳಲಿಲ್ಲ. ಅಹಿಂಸೆ ಅಥವಾ ಪ್ರೀತಿ ಎಂಬ ಅವರ ಒಂದು ತತ್ವವನ್ನು ಸದಾ ರಕ್ಷಿಸಿಕೊಂಡರು. ಹಗಲು ರಾತ್ರಿ ಅವರೊಳಗೆ ಪ್ರೀತಿಯು ಜ್ವಾಲೆಯಂತೆ ಉರಿಯುತ್ತಿತ್ತು. ಯಾವುದೂ ಇದನ್ನು ನಂದಿಸಲು ಸಾಧ್ಯವಿರಲಿಲ್ಲ. ಪೂರ್ಣ ಸ್ವಾವಲಂಬನೆ ಹಾಗೂ ನಿರ್ಭೀತಿ ಇವುಗಳು ಗಾಂಧಿ ತತ್ವದ ಅಡಿಗಲ್ಲುಗಳು. ಹಿಂಸೆ ಅವರ ಅಂತರಾಳವನ್ನು ಕಲುಕಿತ್ತು. ಆದರೆ ಅಹಿಂಸಾ ಯೋಧರಾಗಿ ಅವರು ಕೆಚ್ಚಿನಿಂದ ಒಬ್ಬಂಟಿಯಾಗಿ ನಡೆಯುತ್ತಿದ್ದರು. ಅವರ ಜೀವನದಲ್ಲಿ ಪ್ರತಿಭಟನೆಯ ಒಂದು ಮಾತಾಗಲಿ, ದ್ವೇಷದ ಒಂದು ಮಿನುಗಾಗಲಿ ಇರಲಿಲ್ಲ. ಗಾಂಧಿಯವರ ಜೊತೆಯಲ್ಲಿದ್ದಾಗ ನನ್ನ ದಿನಚರಿಯಲ್ಲಿ ಒಂದು ತತ್ವ ವಿಚಾರಗಳನ್ನು ಟಿಪ್ಪಣಿ ಮಾಡಿಕೊಂಡಿದ್ದೆ. ಒಂದು, ಅಹಿಂಸೆ ಹಾಗೂ ಹೇಡಿತನ ಜೊತೆಗೂಡಿ ಸಾಗಲಾರವು. ಯಾಕೆಂದರೆ ಅಹಿಂಸೆಯು ಭೀತಿಯನ್ನು ಹೊರದೂಡುವ ಪ್ರೀತಿಯ ಪರಿಪೂರ್ಣ ಅಭಿವ್ಯಕ್ತಿ. ಆಯುಧ ಇರುವ ಕಾರಣ ಧೈರ್ಯಶಾಲಿಯಾಗುವುದು ಭೀತಿಯ ಅಂಶವನ್ನು ಸೂಚಿಸುತ್ತದೆ. ಅಹಿಂಸಾ ಶಕ್ತಿಯು ದೈಹಿಕ ಸಾಮರ್ಥ್ಯದಿಂದ ದೊರೆಯದ ಅತಿ ಮುಖ್ಯವೂ ಕ್ರಿಯಾಶೀಲವೂ ಆದ ಬಲ. ಎರಡು, ಅಹಿಂಸೆಯ ಒಬ್ಬ ನಿಜವಾದ ಅನುಯಾಯಿ ನಿರಾಶೆಯಲ್ಲಿ ನಂಬಿಕೆಯಿಡುವುದಿಲ್ಲ. ಆತ ಚಿರಸ್ಥಾಯಿಯಾದ ಆನಂದ ಹಾಗೂ ಶಾಂತಿಯ ಔನ್ನತ್ಯದಲ್ಲಿ ನೆಲೆಸಿರುತ್ತಾನೆ. ತನ್ನ ಬುದ್ಧಿಮತ್ತೆ ಅಥವಾ ವಿದ್ವತ್ತಿನ ಬಗ್ಗೆ ಅತಿ ಅಭಿಮಾನ ಪಡುವವರಲ್ಲಿಗೆ ಈ ಶಾಂತಿ ಮತ್ತು ಆನಂದ ಬರುವುದಿಲ್ಲ. ಅವುಗಳು ಯಾರು ಪೂರ್ಣ ನಂಬಿಕೆ ಹಾಗೂ ಅವಿಚ್ಛಿನ್ನವಾದ ಏಕಾಗ್ರತೆಯಿಂದ ಕೂಡಿದ ಚಿತ್ತವನ್ನು ಹೊಂದಿರುತ್ತಾರೋ ಅವರಿಗೆ ಬರುತ್ತವೆ. ಮೂರು, ಬುದ್ಧಿಯು ಅನೇಕ ಅದ್ಭುತಗಳನ್ನು ಸೃಷ್ಟಿಸಬಲ್ಲದು. ಆದರೆ ಅಹಿಂಸೆಯು ಅಂತಃಕರಣಕ್ಕೆ ಸಂಬಂಧಿಸಿದ್ದು. ಅದು ಬುದ್ಧಿಮತ್ತೆಯ ಕಸರತ್ತುಗಳ ಮೂಲಕ ಬರುವಂಥದ್ದಲ್ಲ. ನಾಲ್ಕು, ದ್ವೇಷವನ್ನು ದ್ವೇಷದಿಂದ ನಿವಾರಣೆ ಮಾಡಲು ಸಾಧ್ಯವಿಲ್ಲ. ಆದರೆ ಪ್ರೀತಿಯಿಂದ ಅದು ಸಾಧ್ಯ. ಇದು ಅಚಲವಾದ ನಿಯಮ. ಐದು, ಭಕ್ತಿಯು ತುಟಿ ಅಲುಗಿಸುವ ಬರೀ ಪೂಜೆ ಅಲ್ಲ. ಅದು ಕಾಯ, ವಾಚ, ಮನಸ ಮೂಡಿಬರುವ ಆತ್ಮಸಮರ್ಪಣೆ. ಆರು, ಧರ್ಮಗಳು, ಸಂಸ್ಕೃತಿಗಳು, ಮೂಢನಂಬಿಕೆಗಳು ಹಾಗೂ ಸಂಶಯ ಇವುಗಳಿಂದ ನಿರ್ಭೀತವಾದ ಮಿತಿಗಳಲ್ಲಿ ಗಾಂಧಿ ನಂಬಿಕೆ ಇಟ್ಟವರಲ್ಲ. ಅವರು ಎಲ್ಲ ಧರ್ಮಗಳ ಸೋದರತ್ವವನ್ನು ಬೋಧಿಸಿದರು ಹಾಗೂ ಬದುಕಿದರು. ಏಳು, ಗಾಂಧೀಜಿ ಕರ್ಮಫಲದಲ್ಲಿ ನಿರಾಸಕ್ತರಾಗದೆ ಬದುಕುವ ಕಲೆಯಲ್ಲಿ ನಂಬಿಕೆಯಿಟ್ಟವರು. ಅವರ ಸೋಲು ಮತ್ತು ಗೆಲುವುಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದಿರುವುದನ್ನು ಅಭ್ಯಾಸ ಮಾಡಿದರು. ಆದರೆ ಕೈಯಲ್ಲಿರುವ ಕೆಲಸದ ಬಗ್ಗೆ ಕಿಂಚಿತ್ತೂ ಉದ್ವೇಗ ಅಥವಾ ಆಯಾಸದ ಭಾವನೆಗೆ ಎಡೆಗೊಡದೆ ಗಮನ ನೀಡುತ್ತಿದ್ದರು. ಎಂಟು, ಬಾಳಿನ ಆನಂದವನ್ನು ಸವಿಯಲು ಯಾವುದರ ಬಗ್ಗೆಯೂ ಸ್ವಾರ್ಥಪರತೆಯಿಂದ ಆಸಕ್ತರಾಗಬಾರದು. ಅನಾಸಕ್ತಿ ಎಂದರೆ ನಿರಾತಂಕಕಾರಿಯಾದ ಮತ್ತು ಫಲಾಪೇಕ್ಷೆಯಿಲ್ಲದ ಭಾವಶುದ್ಧಿ ಮತ್ತು ಮಾರ್ಗಶುದ್ಧಿ ಎನ್ನಿಸುತ್ತದೆ. ಕರ್ತವ್ಯಗಳ ನಿರ್ವಹಣೆ ಮಾಡದವನು ಅಧೋಗತಿಗಿಳಿಯುತ್ತಾನೆ. ಆದರೆ ಯಾರು ಫಲಾಪೇಕ್ಷೆಯನ್ನು ತೊರೆಯುತ್ತಾರೋ ಅವರು ಉತ್ಕರ್ಷ ಹೊಂದುತ್ತಾರೆ ಹಾಗೂ ಬಿಡುಗಡೆಯನ್ನು ಪಡೆಯುತ್ತಾರೆ. 9. ಯೋಗವು ಮನಸ್ಸು, ಬುದ್ಧಿ, ಇಂದ್ರಿಯಗಳು, ಭಾವನೆಗಳು, ಪ್ರವೃತ್ತಿಗಳು ಹಾಗೂ ಎಲ್ಲ ಸ್ತರದ ವ್ಯಕ್ತಿತ್ವ, ಈ ಎಲ್ಲ ಸ್ಥಿತಿಗಳ ಪರಿಪೂರ್ಣ ಪುನಃಸಮ್ಮೇಳನ. ಅದು ಅಖಂಡವಾಗುವ ಒಂದು ಪ್ರಕ್ರಿಯೆ. 10. ಒಬ್ಬರ ಮಂತ್ರವು ಆತನ ಜೀವನದ ಊರುಗೋಲಾಗುತ್ತದೆ ಹಾಗೂ ಆತನನ್ನು ಪ್ರತಿಯೊಂದು ವಿಷಮ ಪರೀಕ್ಷೆಗಳ ಮೂಲಕವೂ ಸಾಗಿಸುತ್ತದೆ. ಅದರ ಪ್ರತಿ ಪುನರಾವರ್ತನೆಯು ಒಂದು ಹೊಸ ಅರ್ಥವನ್ನು ಹೊಂದಿದ್ದು ಭಗವಂತನ ಹತ್ತಿರ ಹತ್ತಿರ ಕೊಂಡೊಯ್ಯುತ್ತದೆ. ಅದು ನಿರಾಕರಣಾತ್ಮಕ ವ್ಯಕ್ತಿತ್ವವನ್ನು ಧನಾತ್ಮಕವಾದುದನ್ನಾಗಿ ಪರಿವರ್ತಿಸುವ ಸಾಮರ್ಥ್ಯ ಪಡೆದಿದೆಯಲ್ಲದೆ ವಿಭಿನ್ನವೂ ವಿರೋಧವೂ ಆದ ಭಾವಗಳನ್ನು ಪ್ರಜ್ಞಾವಸ್ಥೆಯ ಅತ್ಯಂತ ಆಳವಾದ ಸ್ತರಗಳಲ್ಲಿ ನಿಧಾನವಾಗಿ ಸಮ್ಮಿಳನಗೊಳಿಸಬಲ್ಲದು. ಮಹದೇವ ದೇಸಾಯಿ, ಮೀರಾಬೆನ್, ಪ್ರಭಾವತಿ ಬೆಹನ್ ಇವರಂಥ ಅನೇಕ ವಿಸ್ಮಯಕಾರಿ ಹಾಗೂ ಪ್ರಭಾವಪೂರ್ಣ ವ್ಯಕ್ತಿಗಳನ್ನು ಭೇಟಿ ಮಾಡಿದ ನಂತರ ಮಹಾತ್ಮ ಗಾಂಧೀಜಿಯವರ ಮಗ ರಾಮದಾಸ್ನೊಂದಿಗೆ ಗೆಳೆತನ ಬೆಳೆಸಿ ಅವರನ್ನು ಹಿಮಾಲಯದ ಮೋಹಗೊಳಿಸುವ ಹಾಗೂ ಸುಂದರವಾದ ಸ್ಥಳಗಳಲ್ಲಿ ಒಂದಾದ ಕೌಸಾನಿಗೆ ಕರೆದುಕೊಂಡು ಹೋದೆ. ಬೋಲೋ ಸಬ್ ಸಂತ್ ಕಿ ಜೈ.